ನಮಸ್ತೆ, ನಾನು ನಿಮ್ಮ Sowmya shree ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ ನಾನು ಭಾವಿಸ್ತೀನಿ. ಭಾನುವಾರ ಅಮಾವಾಸ್ಯೆ ಇರೋದ್ರಿಂದ ಫಸ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವರಿಗೆ ಎಲ್ಲ ಹೂವು ಎಲ್ಲ ಮುಡಿಸಿ ಪೂಜೆಗೆ ರೆಡಿ ಮಾಡಿಕೊಂಡೆ. ತುಂಬ ಜನ ಕೇಳ್ತಿದ್ರಿ, ಅಕ್ಕ ತೆಂಗಿನಕಾಯಿ ದೀಪ ಯಾಕೆ ಹಚ್ತೀರಾ ಅಂತ. ನಾವು ತೆಂಗಿನಕಾಯಿ ದೀಪನ ಹಚ್ಚೋದ್ರಿಂದ ನಮಗೇನೆಲ್ಲ ಸಮಸ್ಯೆಗಳು ಬಗೆಹರಿಯುತ್ತೆ ಅಂದರೆ, ನಾನು ಈಗ ಹೊಸ್ದಾಗಿ ಹಚ್ತಿಲ್ಲ, ತುಂಬ ವರ್ಷದಿಂದ ನಾನು ತೆಂಗಿನಕಾಯಿ ದೀಪನ ಹಚ್ತಾನೆ ಬಂದಿದ್ದೀನಿ. ತೆಂಗಿನಕಾಯಿ ದೀಪ ಹಚ್ಬೇಕಾದ್ರೆ ಮೊದಲು ತೆಂಗಿನಕಾಯಿನ ತೊಗೊಂಡು ದೇವ್ರ ಮುಂದೆ ಪ್ರಾರ್ಥನೆ ಮಾಡಿ ಎರಡು ಹೋಳು ಮಾಡ್ಕೋಬೇಕು. ಅದರಲ್ಲಿರುವಂಥ ನಾರನ್ನೆಲ್ಲ ತೆಗೆದು ನಾವು ಕುಂಕುಮನ ಇಟ್ಕೋಬೇಕು. ಕುಂಕುಮನ ಇಟ್ಕೊಂಡು ಆದಮೇಲೆ ಕೆಂಪು ಬತ್ತಿ, ನಾನಿವತ್ತು ಅಮಾವಾಸ್ಯೆ ಇರೋದ್ರಿಂದ ಕೆಂಪು ಬತ್ತಿನ ಹಾಕಿ ದೀಪನ ಹಚ್ತಾ ಇದ್ದೀನಿ. ನಾನು ಕೊಬ್ಬರಿ ಎಣ್ಣೆನ ಹಾಕಿ ದೇವರಿಗೆ ದೀಪ ಹಚ್ತಾ ಇದ್ದೀನಿ, ತೆಂಗಿನಕಾಯಿ ದೀಪನ. ನಾವು ತೆಂಗಿನಕಾಯಿ ದೀಪ ಹಚ್ಚೋದ್ರಿಂದ ನಮಗಿರುವಂಥ ಆರೋಗ್ಯ ಸಮಸ್ಯೆ ಮತ್ತು ಹಣಕಾಸಿನ ಸಮಸ್ಯೆ, ನಾನಾ ರೀತಿ ಸಮಸ್ಯೆಗಳು ತುಂಬ ಜನಕ್ಕಿರುತ್ತೆ. ಹಾಗೆ ನಾವು ಯಾವ ಸಮಸ್ಯೆಗೆ ಸಂಕಲ್ಪ ಮಾಡಿ ದೀಪ ಹಚ್ತೀವೋ ಖಂಡಿತ ನಾವು ಅಂದ್ಕೊಂಡಿದ್ದು ಸ್ವಲ್ಪ ನಿಧಾನ ಆದರೂ ಖಂಡಿತ ಆಗೇ ಆಗುತ್ತೆ. ಆಗೋವರೆಗೂ ನಾವು ತಾಳ್ಮೆಯಿಂದ ಇರಬೇಕು. ಕೆಲವರು ನಾವು ದೀಪ ಹಚ್ಚಿದ ತಕ್ಷಣವೇ ನಮ್ಮ ಕೆಲಸ ಆಗಬೇಕು ಅಂತ ಅನ್ಕೋತಾರೆ. ಅದು ಅಷ್ಟು ಸುಲಭ ಅಲ್ಲ. ನಮಗೆ ಒಂದು ಗಾಯ ಆದರೆ ಆ ಗಾಯ ಒಣಗಬೇಕು ಅಂದ್ರೇ ತುಂಬ ದಿನ ಟೈಮ್ ತಗೊಳುತ್ತೆ. ಹಾಗೆ ನಾವು ಮಾಡಿರೋ ಪೂಜೆಗೆ ನಮಗೆ ಫಲ ಸಿಗಬೇಕು ಅಂದರೂ ಸ್ವಲ್ಪ ಟೈಮ್ ತಗೊಳುತ್ತೆ. ಒಳ್ಳೆಯದಾಗೇ ಆಗುತ್ತೆ. ನಮ್ಮನೆಗೆ ಸ್ವಲ್ಪ ದೃಷ್ಟಿಯಾಗಿದೆ ಅನಿಸ್ತು. ಹಾಗಾಗಿ ಎರಡು ಪ್ಲೇಟಲ್ಲಿ ಉಪ್ಪು ಮತ್ತು ಒಂದು ನಿಂಬೆಹಣ್ಣನ್ನ ಕಟ್ ಮಾಡಿಕೊಂಡು ಎರಡಕ್ಕೂ ಕುಂಕುಮನ ಸವರಿ ಇಟ್ಕೊಂಡೆ. ಅದಾದಮೇಲೆ ಪೂಜೆ ಎಲ್ಲ ಆದಮೇಲೆ ಈಚೆ ತಗೊಂಡೋಗಿ ನಾನು ಆ ಕಡೆ ಈ ಕಡೆ ಹೊಸ್ಲು ಪಕ್ಕ ಇಟ್ಟೆ. ದೃಷ್ಟಿ ತೆಗ್ದು, ದೃಷ್ಟಿ ತೆಗೆದಾದ್ಮೇಲೆ ಒಂದು ಬಟ್ಲಿಗೆ ನೀರು ಹಾಕ್ಕೊಂಡೆ. ಸ್ವಲ್ಪ ಕುಂಕುಮನ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಅದರೊಳಗಡೆ ಉಪ್ಪನ್ನ ಮಿಕ್ಸ್ ಮಾಡಿ ನಾನು ಬಾಗಿಲಿಗೆ ದೃಷ್ಟಿ ತೆಗೆದು ಅದನ್ನು ಸೈಡಲ್ಲಿ ತಗೊಂಡೋಗಿ ಆಚೆ ಹಾಕಿದೆ ನೀರನ್ನು. ಯಾಕೆ ಅಂದರೆ ನಮ್ಮ ಮನೆಗೆ ದೃಷ್ಟಿ ಆಗಿರುತ್ತೆ ಇಲ್ಲ ಅನ್ನೋದು ನಮಗೆ ಕೆಲವೊಂದು ಸೂಚನೆ ಗೊತ್ತಾಗುತ್ತೆ. ನಾವು ಆವಾಗವಾಗ ನಮ್ಮ ಮನೆಗೆ ದೃಷ್ಟಿ ತಗೊಂಡ್ರೆ ನಮ್ಮ ಮನೇಲಿ ಹುಷಾರಿಲ್ಲದೆ ಮಲ್ಕೊಳ್ಳೋದು, ಏನೋ ಸಮಸ್ಯೆ ಬರೋದು, ಇದೆಲ್ಲ ಸ್ವಲ್ಪ ತಡೆಯುತ್ತೆ. ಯಾಕೆಂದರೆ ನೆಗೆಟಿವ್ ಅನ್ನೋದು ಒಂದು ಸಲ ನಮಗೇನಾದರೂ ಬಂತು ಅಂದರೆ ಮನೆಗೆ ಅದು ಹೋಗಲ್ಲ. ಅದು ಹೋಗಬೇಕು ಅಂದರೆ ಆವಾಗವಾಗ ನಾವು ಸ್ವಲ್ಪ ಮನೆಗೆ ದೃಷ್ಟಿ ತಗೋಬೇಕು. ನಾನು ಧೂಪ ಹಾಕಬೇಕಾದ್ರೆ ಧೂಪಕ್ಕೆ ಫಸ್ಟು ಒಂದು ಪಲಾವ್ ಎಲೆ, ಸ್ವಲ್ಪ ಬಿಳಿ ಸಾಸಿವೆ, ಒಂದೆರಡು ಏಲಕ್ಕಿ ಕಾಯಿ ಮತ್ತು ಒಂದೆರಡು ಲವಂಗ, ಕಲ್ಧೂಪ ಇಷ್ಟನ್ನು ಹಾಕಿ ನಾನು ಮನೆ ತುಂಬ ಧೂಪ ಹಾಕ್ತೀನಿ. ಎಲ್ಲೇ ನೆಗೆಟಿವ್ ಇದ್ದರೂ ಹೋಗಿ ಪಾಸಿಟಿವ್ ಆಗಿರುತ್ತೆ. ನಾನು ಕೆಂಪಾರತಿ ಮಾಡಿ ಅದನ್ನು ಕೆಂಪಾರತಿನ ಸೈಡಿಗೆ ಚೆಲ್ಲಿದೆ. ಅದಾದಮೇಲೆ ರಾಯರಿಗೆ ಮತ್ತು ವರಾಹಿ ಅಮ್ಮನವರಿಗೆ ಕೈ ಮುಗಿದೆ. ನಾನು ಇವಾಗ ತೆಂಗಿನಕಾಯಿ ದೀಪನ ಹಚ್ಚಿರೋದು ಯಾವ ದೇವರಿಗೆ ಅಂದರೆ ರಾಯರ ಮುಂದೆ ನಾನು ತೆಂಗಿನಕಾಯಿ ದೀಪನ ಹಚ್ಚಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ತೆ.